ಒಂದು ಪಾಸಿಬಿಲಿಟಿಯನ್ನು ಆರೇಳು ತಿಂಗಳ ಹಿಂದೆ ನಾವು ಮಾತಾಡಿದ್ವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು ಅನ್ನುವ ಸನ್ನಿವೇಶ ಸೃಷ್ಟಿಯಾದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತೀರಿ ಅನ್ನೋದಾದರೆ ನಮ್ಮನ್ನು ಮುಖ್ಯಮಂತ್ರಿ ಮಾಡಿ ಅಂತ ಮೂರ್ನಾಲ್ಕು ಸಮುದಾಯಗಳವರು ಎದ್ದು ಕೂತ್ಕೋತಾರೆ, ನೋಡ್ತಿರ್ಬೇಕಿದ್ರೆ ಅಂತ ಆರೇಳು ತಿಂಗಳ ಹಿಂದೆ ಹೇಳಿದ್ವಿ. ನಿನ್ನೆ ದಲಿತ ಸಚಿವರುಗಳ ಸಭೆ ಆಗಿದೆ. ಸಭೆ ಆಗಿದ್ದಿದ್ದಕ್ಕೆ ಅವರೇನು ಹೌದು ಅಂತ ಹೇಳೋದಿಲ್ಲ, ಇನ್ಸೈಡ್ ಮಾಹಿತಿ ನಿಮಗೆ ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವುದೇ ಆದರೆ ಮುಖ್ಯಮಂತ್ರಿ ಹುದ್ದೆ ಒಬ್ಬ ದಲಿತ ನಾಯಕನಿಗೆ ಸಿಗಬೇಕು ಅನ್ನುವ ಒತ್ತಾಯವನ್ನು ಹೈಕಮಾಂಡ್ಗೆ ಮಾಡುವುದಕ್ಕೆ ನಿನ್ನೆಯ ಸಭೆ ಆಯಿತು. Satish Jarkiholi, doctor Parameshwar, H C ಮಹದೇವಪ್ಪನವರು ಸೇರಿದ್ರು. ಇಲ್ಲೇ ಒಂದು ಅಪಾರ್ಟ್ಮೆಂಟ್ನಲ್ಲಿ ನಮ್ಮ ಆಫೀಸಿಗೆ ವಾಕಬಲ್ ಡಿಸ್ಟೆನ್ಸ್ನಲ್ಲಿದೆ. ಅಲ್ಲಿ ಭೇಟಿಯಾಗಿ ಮಾತಾಡಿದ್ರು, ಒಂದಷ್ಟು ನಿರ್ಣಯಗಳನ್ನು ತಗೊಂಡ್ರು. ಇಡೀ ಪ್ರಯತ್ನ ನಡೆಯಬೇಕಾದದ್ದು ಡಾಕ್ಟರ್ ಪರಮೇಶ್ವರ್ ಅವರ ನೇತೃತ್ವದಲ್ಲಿ. ಬೆಂಗಳೂರಿನಿಂದ ದಿಲ್ಲಿಗೆ ಒಂದು ನಿಯೋಗ ಹೋಗಿ, ವರಿಷ್ಠರ ನಿಯೋಗ ಹೋಗಿ ದೆಹಲಿ ನಾಯಕರಿಗೆ ಈ ಮಾತುಗಳನ್ನು ಹೇಳಬೇಕು. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಾದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ದಲಿತರೊಬ್ಬರು ಬರಬೇಕಾಗತ್ತೆ ಅಂತ ಹೇಳಬೇಕು. ದೆಹಲಿ ಅವರೇನು ಕರೆದು ಕೂಡಿಸ್ಕೊಂಡು ನವೆಂಬರ್ ಹದಿನೈದಕ್ಕಿಂತ ಮುಂಚೆ ಏನು ಮಾತಾಡ್ಸೋದಿಲ್ಲ. ಬಿಹಾರ ಚುನಾವಣೆ ಇದೆ ಅಲ್ಲಿ. I N D I A ಮೈತ್ರಿಕೂಟ ಅರ್ಥಾತ್ ಮಹಾಘಟಬಂಧನ್ ಗೆಲ್ಲುವ ಸಾಧ್ಯತೆ ಇರುವಂಥ ರಾಜ್ಯ. ಎಲ್ಲ ಶ್ರಮವನ್ನು ಅಲ್ಲಿಗೆ ಹಾಕ್ತಾ ಇದ್ದಾರೆ ಈಗ ಕಾಂಗ್ರೆಸ್ ವರಿಷ್ಠರು. ಅದರ ಮಧ್ಯದಲ್ಲಿ ಈ ಮಾತುಕತೆ ನಡೆಯೋದಿಲ್ಲ. ಅಂದರೆ ಟೈಮ್ ಇದೆ, ಇನ್ನೂ ಒಂದು ಒಂದೂವರೆ ತಿಂಗಳು ಟೈಮ್ ಇದೆ ಹತ್ತತ್ರ. ಒಂದು ತಿಂಗಳ ಮೇಲೆ ಐದು ದಿವಸ. ಅಷ್ಟರ ಒಳಗೆ ರಾಜ್ಯದಾದ್ಯಂತ ದಲಿತ ಸಂಘಟನೆಗಳ ಮೂಲಕ ದಲಿತ ಸಮಾವೇಶಗಳನ್ನು ಮಾಡಿಸೋದು. ಇದು ಎಂಥ ದೊಡ್ಡ ವೋಟ್ ಬ್ಯಾಂಕು, ಮತ್ತೊಂದು ಯುನೈಟೆಡ್ ವೋಟ್ ಬ್ಯಾಂಕ್ ಅನ್ನುವ ಸಂದೇಶವನ್ನು ದೆಹಲಿಗೆ ತಲುಪಿಸಬೇಕು. ಹಾಗೆ ಮಾಡುವ ಮೂಲಕ ದಲಿತ ಮುಖ್ಯಮಂತ್ರಿ ವಾದವನ್ನು ಮುಂದಕ್ಕೆ ತರಬೇಕು ಅಂತ. ಈ ಪ್ರಯತ್ನಕ್ಕೆ ಸಿದ್ದರಾಮಯ್ಯನವರ ಪೂರ್ತಿ ಬೆಂಬಲ ಇದೆ. ಅಂದರೆ ಇವ್ರ ಕಂಡೀಷನ್ನು ದಲಿತರನ್ನು ಮುಖ್ಯಮಂತ್ರಿ ಮಾಡಿ ಈಗ ಅಲ್ಲ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವುದಾದರೆ ಕಂಡೀಷನ್ ಸಪ್ಲೈ, ಅದಕ್ಕೆ ಕೆಳಗಿಳಿಸುವುದಾದರೆ ನಮ್ಮವರು ಮುಖ್ಯಮಂತ್ರಿ ಆಗಬೇಕು. ಅಲ್ಲಿಗೆ ಸಿದ್ದರಾಮಯ್ಯನವ್ರು ಕೆಳಗಿಳಿದ ತಕ್ಷಣ ನನ್ನ ಹಾದಿ ಸುಲಭವಾಗತ್ತೆ ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಅನ್ನಿಸಬಾರ್ದು. ಓ, ಇನ್ನೂ ಸುಮಾರು ಸವಾಲುಗಳನ್ನು ಎದುರಿಸೋದು ಇದೆಯಪ್ಪ ನಾನು ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಮನವರಿಕೆ ಆಗಬೇಕು.